Any question on mutual dependency?
ನಮಸ್ತೆ ಸರ್.
ನಮಸ್ಕಾರ.
ಸರ್, ನನಗೀಗ ಇದು ಇವರೆಲ್ಲರೂ ಕೇಳ್ತಾ ಇರೋದ್ರಿಂದ ನಾನು ಬಿಸ್ನೆಸ್ ಮ್ಯಾನ್, ಸಣ್ಣದ ಅಂಗಡಿ ಇದೆ.
ಹ್ಮ್.
ನನ್ನಲ್ಲಿ ಒಂದು ಮೋಟಿವೇಶನ್ ಏನ್ ಕೊಡ್ಬೋದು ಅಂತಂದ್ರೆ, ಈಗ ನಾವು ಹೋಗಿ ಖರೀದಿ ಮಾಡಬೇಕಾದ್ರೆ ಜವಾರಿ ಬೇಕು ಅಂತ ಕೇಳ್ಬೇಕು ಸರ್.
ಹೌದು.
ಹತ್ತು ಜನ ಕೇಳಿದ್ರೆ ಕನಿಷ್ಠ ಇಬ್ಬರ ತಂದಿಡ್ತಾರೆ ಸರ್, ಇದಕ್ ಬೇಡಿಕೆ ಇದೆ ಅಂತಂದೇಳಿ.
ಹೌದು.
ಇದು ನನಗೆ ನನಗ್ ನನಗೆ ಅನುಭವ ಸರ್.
<chuckles>
ನಮ್ಮಲ್ಲಿ ಹೆಸರು ಕಾಳು ಹೈಬ್ರಿಡ್ ಬರುತ್ತೆ, ಫುಲ್ ಶೈನಿಂಗ್ ಇರುತ್ತೆ, ದಪ್ಪ ಇರುತ್ತೆ.
ಹ್ಮ್.
ಅದೇ ಜವಾರಿ ಬೇಕು ಅಂದಾಗ ಸೂಪರ್ ಆಗಿರುತ್ತೆ ಸರ್ ಅದು. ಅದ್ರ ಕಾಳೆ ಬೇರೆ ಅದ್ರ ಸರ್.
ಯಾರು ತಗೊಂಡೋಗಲ್ಲ.
ಅದನ್ನ ಅದನ್ನ ನಾವು ತಗೊಂಡ್ ಬರ್ತೇವೆ ಸರ್, ನಮ್ಮಲ್ಲಿ ಅಂಗಡಿಯಲ್ಲಿ ಇಡ್ತೇವೆ.
ಅಲ್ಲ, ತಗೋಬರ್ತಾರೆ, ಕಸ್ಟಮರ್ಸ್ ತಗೊಂಡೋಗಲ್ಲ, ಇದೇ ಹಿಂಗೆ ಇದೆ ಅಂತ.
ಇಲ್ಲ ಇಲ್ಲ ಸರ್, ಇಲ್ಲ ಸರ್, ಹುಡ್ಕೊಂಡ್ ಬರ್ತಾರೆ ಸರ್, ಹುಡ್ಕೊಂಡ್ ಬರ್ತಾರೆ. ಈ ಕ್ಲೀನ್ ಬೇಕು ಅನ್ನೋರು ಎಲ್ಲ ನೂರಕ್ಕೊಂದಿಷ್ಟು ಜನ ಕೇಳ್ತಾರೆ ಸರ್ ಅಷ್ಟೇ, ಅದನ್ನ ಚೆನ್ನಾಗಿದೆ ಅಂತಂದು.
ಹ್ಮ್.
ಇನ್ ಮಿಕ್ಕರೆಲ್ಲಾರು ಜವಾರಿನೇ ಬೇಕು ಅಂತ ಹುಡ್ಕೊಂಡ್ ಬರೋರು ಇದಾರೆ. ಆಮೇಲೆ ನಾನು ಅದನ್ನೇ ಜವಾರಿ ಈ ಕೊತ್ತಂಬರಿ ಕಾಳುಗಳು, ಮೆಂತೆ ಕಾಳುಗಳು ಸಿಗುತ್ತೆ ಸರ್ ಮಾರ್ಕೆಟ್ ಅಲ್ಲಿ.
ಹ್ಮ್.
ಇವ್ರು ಅನ್ಕೊಂಡಷ್ಟು ಏನು ತಾಪತ್ರ ಇಲ್ಲ.
ಸಿಗುತ್ತೆ, ಹೋಗಿ ಕೇಳ್ಬೇಕು.
ಬೆಂಗಳೂರು ಬೆಂಗಳೂರು ಜನ ಕೇಳ್ಬೇಕಲ್ಲಿ, ನನಗ್ ಜವಾರಿ ಬೇಕಪ್ಪ. ಮೂರ್ ಸರಿ ಅವ್ರು ಅಲ್ಲಿ ಹೋಗಿ ಕೇಳಿದ್ರೆ ನಾಲ್ಕನೇ ಸರಿ ಅವ್ನ್ ತಂದಿರ್ತಾನ ಸರ್ ಅಂಗಡಿನ, ಅವನೇ ತಂದಿರ್ತಾನ ಸರ್.
ಅಷ್ಟೇ. <chuckles>
ಇವ್ರು ಹುಡ್ಕದೇ ಬೇಡ, ಅವ್ನ್ ಎಲ್ಲಿಂದನಾರ ಹುಡುಕ್ತಾನೆ. ಯಾಕಂದ್ರೆ ನಾವ್ ತರಿಸ್ತೇವೆ ಸರ್, ಎಲ್ಲಿ ತಮಿಳ್ನಾಡಿಂದ ಪಾಪಡ್ ತರಿಸ್ತೀವಿ, ಹುಡುಕ್ತೇವೆ ಸರ್.
ಯಾಕೆಂದ್ರೆ ಆಗತ್ತಲ್ಲ.
ಹ್ಞೂ ಸರ್, ಖರ್ಚಾಗತ್ತೆ, ನಾವ್ ತರಿಸ್ತೀವಿ.
ಹೌದಾ?
ನಮಗ್ ನಾವ್ ನಮಗ್ ಬೇಕಲ್ಲ ಸರ್. ನಾವ್ ಬಿಸ್ನೆಸ್ ಮ್ಯಾನ್ ಆಗಿದೆ, ಬಿಸ್ನೆಸ್ ಥಾಟ್ಸ್ ಏನಪ್ಪಾ, ಇನ್ನೊಬ್ಬ ಒಂದ್ ರೂಪಾಯಿ ಜಾಸ್ತಿ ಆದ್ರೆ ಒಬ್ಬ ಕಸ್ಟಮರ್ ಕಡೆಯಿಂದ ನಾವು ತಗೋಬಹುದು ಅಂತ ನಮಗ್ ಒಂದ್ ಬಿಸ್ನೆಸ್ ಇರುತ್ತೆ ಸರ್. ಇವ್ರು ಕೇಳ್ಬೇಕು, ಇವ್ರು ಕೇಳಲಿಲ್ದಂಗೆನೆ ಸರ್ ಹತ್ರ ಬಂದು ಬಸವರಾಜ್ ಸರ್ ನೀವ್ ಕೊಡ್ರಿ ನೀವ್ ಕೊಡ್ರಿ ಅಂದ್ರೆ ಅವ್ರು ಏನ್ ಮಾಡ್ತಾರೆ? ಇದು ನನ್ ಮೇನ್ ಥಾಟ್. ಇನ್ನೊಂದು ಇನ್ನೊಂದು ಸರ್, ನನಗೆ ಒಂದು ಖುಷಿ ವಿಚಾರ, ನಾ ಮೊನ್ನೆಯಿಂದ ಟ್ರೈ ಮಾಡ್ತಾ ಇದ್ದೇನೆ ನಿಮ್ಗೆ ಕೊಟ್ಟಾಗ ಹೇಳಲಿಕ್ಕೆ.
ಹಾ.
ಅಪ್ಪಾಜಿಗೆ ನಿದ್ದೆ ಬರ್ತಾ ಇರ್ಲಿಲ್ಲ, ಅವ್ರಿಗೆ ಎರಡೂ ತಂಬಿಗೆ ಬ್ಲಾಕ್ ಹಾಕಿ ಇಲ್ಲಿ ಲೆಫ್ಟ್ ಹ್ಯಾಂಡ್ ಗೆ ಸ್ಕೈ ಬ್ಲೂ ಕಲರ್ ಹಾಕಿದ್ದೆ ಸರ್. ಅವರು ಹೇಳಿದ್ದಿಷ್ಟೇ, ಚೆನ್ನಾಗ್ ನಿದ್ದೆ ಬಂತು ಅಂತ. ಫಸ್ಟ್ ಒನ್ ಡೇ ರಾತ್ರಿ ಎಲ್ಲ ನಿದ್ದೆ ಎದ್ದು ಕುತ್ಕೊಂಡ್ಬಿಡ್ತಿದ್ರು. ಎದ್ದು ಕುತ್ಕೊಂಡು ಹೊಟ್ಟೆ ಹಸಿವಿಗೆ ಏನೇನೋ ತಿಂತಾ ಇದ್ರು, ಇಲ್ಲ ಟಿವಿ ಹಾಕೊಂಡ್ ಕುತ್ಕೊಂಡ್ಬಿಡೋರು ಸರ್. ನಾನೀಗ ಮಾಡ್ತಾ ಇರೋದು ಒಂದು ಸಣ್ಣ ವ್ಯಾಪಾರ, ಆದ್ರೆ ನನಗೆ ಖುಷಿಯಾಗಿದ್ದೇನಂದ್ರೆ ನಾನು ಅಂಗಡಿಲಿ ಬೆಳಗಿಂದ ಸಂಜೆವರೆಗೂ ಕುಂತು ಒಂದ್ ಸಾವಿರ ರೂಪಾಯಿ ಜಾಸ್ತಿ ದುಡ್ಡು ಕೊಡ್ಬೋದು ಅವರಿಗೆ, ಅಥವಾ ಇನ್ನೂ ಒಂದ್ ಸಾವಿರ ರೂಪಾಯಿ ಜಾಸ್ತಿ ದುಡಿಬೋದು. ನಿದ್ದೆ ಕೊಡಕ್ ಆಗ್ತಾ ಇರ್ಲಿಲ್ಲ ಸರ್, ಸತ್ಯವಾದ ಮಾತು, ನಿದ್ದೆ ಕೊಡಕ್ ಆಗ್ತಾ ಇರ್ಲಿಲ್ಲ. ನನಗೆ ಖುಷಿಯಾಗಿದ್ದು ಅಂದ್ರೆ ನಮ್ಮ ಅಪ್ಪಾಜಿಗೆ ನಾನು ನಿದ್ದೆ ತಂದು ಕೊಟ್ಟೆ ಅನ್ನೋದು ಖುಷಿ ಸರ್.
ಎರಡು ಕಲರ್ ಇಂದ black, sky blue.
ಹ್ಞೂ sir, Sky blue sir. ಚೆನ್ನಾಗ್ ನಿದ್ದೆ ಮಾಡ್ತಾರೆ ಸರ್. ಬೆಳಗ್ಗೆ ಎದ್ರೆ ಸಣ್ಣ ಮಗು ತರ ಮಕ್ಕಂಡಿದ್ನಪ್ಪ, ಮೈ ಮೇಲೆ ಎಚ್ಚರ ಇಲ್ಲ ಅಂತ. ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿದ್ದು ನನ್ನ ತಂದೆಗೆ ಈ ಕೋರ್ಸಿಗೆ ಸೇರಿದ್ಮೇಲೆ ನಾನು ಅಮೌಂಟ್ ಕಟ್ಟಿದ್ ನನಗೆ ವ್ಯಾಲ್ಯೂಯಬಲ್ ಅಲ್ಲ ಸರ್, ಅಷ್ಟು ಖುಷಿ ಆಯ್ತು. ಮೇಲಾಗಿ ಇದೆಲ್ಲ ಅವ್ರೇನೆ ಹೇಳ್ತಾರೆ ಸರ್, ರಾತ್ರಿ ಬಂದ ತಕ್ಷಣ ನನಗೆ ಕೈ ಒಂದ್ ಚೂರು ನಿದ್ದೆ ಬರಂಗ್ ಏನಾರ ಮಾಡಪ್ಪ ಅಂತ ಸರ್.
ಅದ್ಭುತ.
ನನಗೆ ನಿದ್ದೆ ಬರಂಗ್ ಏನಾರ ಮಾಡಪ್ಪ ಅಂತ ನನಗ್ ಖುಷಿ ಸರ್, ಏನೋ ಒಂಥರ.
<chuckles>
ಆಮೇಲೆ ಅವ್ರದ್ದು ಏನಂದ್ರೆ ಮೆಂಟಾಲಿಟಿನೇ ಹಳೆದಾರ, ಏ ನಿಂದೆಲ್ಲ ಏನು ತರ್ಬೇಡ ಅಂತಿದ್ದಾರೆ ಸರ್. ಈಗ ಅವರೇ ಚೆನ್ನಾಗಿದೆ ಮಾಡು, ಇದನ್ ಪ್ರೋತ್ಸಾಹ ತಗ. ಏಳುವರೆ ಆದ್ಮೇಲೆ ಅವ್ರು ಬರ್ತಿರ್ಲಿಲ್ಲ ಸರ್, ಈಗ ಅವರೇ ಬರ್ತಾರೆ ಅಂಗಡಿಲಿ, ನಾ ಕುತ್ಕೊಂತೀನಿ, ನೀನ್ ಹೋಗಿ ನೀನ್ ನೋಡ್ಕೊಳಪ್ಪ ಕ್ಲಾಸ್ನ ಅಂತ.
<chuckles>
ಇದು ಬಹಳ ಖುಷಿ ಆಗ್ತದೆ.